ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬೆಂಗಳೂರು ನಗರದ ಮೊಟ್ಟ ಮೊದಲ ನಾಲ್ಕು ಮುಖ್ಯ ರಸ್ತೆಗಳು ಯಾವುದಾಗಿರಬೇಕು ಅನ್ನೋದನ್ನು ತೀರ್ಮಾನ ಮಾಡಿದ್ದು ಈ ನಾಲ್ಕು ಎತ್ತುಗಳು. ಯಲಹಂಕ ನಾಡಪ್ರಭುಗಳು ಹೊಸ ರಾಜಧಾನಿಯಾಗಿ ಯಲಹಂಕದಿಂದ ಬೆಂಗಳೂರನ್ನು ಆರಿಸಿಕೊಂಡು ವರ್ಗಾವಣೆಯಾಯಿತು ಸಾವಿರದ ಐನೂರ ಮೂವತ್ತೇಳನೇ ಇಸವಿಯಲ್ಲಿ. ಆದರೆ ಈ ನಗರದ ಮೊದಲ ನಾಲ್ಕು ಮುಖ್ಯ ರಸ್ತೆಗಳನ್ನು ನಿರ್ಮಾಣ ಮಾಡುವ ಸಮಯ ಬರ್ತದೆ. ಆ ಶುಭ ಮುಹೂರ್ತ ಇವತ್ತಿನ ಚಿಕ್ಕಪೇಟೆಯ ಆ ವೃತ್ತ ಚೌಕ ಆಗಿದೆ. ಆ ಜಾಗದಲ್ಲಿ ಎಲ್ಲರೂ ಸೇರಿರ್ತಾರೆ. ಶುಭ ಮುಹೂರ್ತದಲ್ಲಿ ಅರ್ಚಕರು ಪೂಜೆಯನ್ನು ಮಾಡ್ತಾರೆ. ಅನಂತರ ಅಲ್ಲೇ ನೇಗಿಲಿಗೆ ಕಟ್ಟಿದಂತಹ ನಾಲ್ಕು ಎತ್ತುಗಳು ನಾಲ್ಕು ದಿಕ್ಕುಗಳಿಗೆ ಅವುಗಳನ್ನು ಓಡಿಸ್ತಾರೆ. ನಾಲ್ಕು ಎತ್ತುಗಳು ಎಲ್ಲಿ ಹೋಗಿ ನಿಲ್ಲುವುದು ಅಲ್ಲಿ ನೇಗಿಲಿನ ಗುರುತು ಮೂಡಿ ಆ ನಾಲ್ಕು ದಿಕ್ಕುಗಳಲ್ಲಿ ನೇಗಿಲಿನ ಗುರುತು ಮೂಡಿದಂತಹ ಜಾಗ ನಾಲ್ಕು ಮುಖ್ಯ ರಸ್ತೆಗಳಾಗ್ತದೆ. ಬೆಂಗಳೂರಿನ ಮೊದಲ ನಾಲ್ಕು ಮುಖ್ಯ ರಸ್ತೆಗಳು ಹೀಗೆ ನಾಲ್ಕು ಎತ್ತುಗಳು ಚಿಕ್ಕ ಪೇಟ್ ಚಿಕ್ಕಪೇಟೆ ಚೌಕದಿಂದ ಹೊರಟಿದ್ದು ಯಾವ್ಯಾವ ದಿಕ್ಕಿನ ಎತ್ತುಗಳು ಎಲ್ಲೆಲ್ಲಿ ಹೋಗಿ ನಿಂತ್ಕೊಂಡಿದ್ದು ಗೊತ್ತಾ? ಪೂರ್ವದಲ್ಲಿ ಹಲಸೂರಿನವರೆಗೆ, ಪಶ್ಚಿಮದಲ್ಲಿ ಅರಳುಪೇಟೆವರೆಗೆ, ಇನ್ನು ಉತ್ತರಕ್ಕೆ ಮೈಸೂರು ಬ್ಯಾಂಕ್ ಮತ್ತು ದಕ್ಷಿಣಕ್ಕೆ ಇಂದಿನ ಒಕ್ಕಲಿಗ ಸಂಘ ಅಥವಾ ಕೆಂಪೇಗೌಡ ಆಸ್ಪತ್ರೆ. ಈ ನಾಲ್ಕು ಜಾಗಗಳಲ್ಲಿ ಒಂದೊಂದು ಬೆಂಗಳೂರಿನ ಬಂದದ್ದು ಬೆಂಗಳೂರಿನ ಮೊದಲ ನಾಲ್ಕು ಮುಖ್ಯ ರಸ್ತೆಗಳು ಅಂತ ಹೇಳ್ತಾರೆ. ಇದಕ್ಕೆ ಕಾರಣವಾಗಿದ್ದು ನಾಲ್ಕು ಎತ್ತುಗಳು. ಮುಖ್ಯ ರಸ್ತೆಗಳ ಕಾರಣ ರಸ್ತೆಗಳ ನಿರ್ಮಾಣವಾಗುತ್ತದೆ. ಅದಕ್ಕನುಸಾರವಾಗಿ ಪೇಟೆಗಳು ಕೂಡ ಹೀಗೆ ಕೆಲ ದಿನಗಳಲ್ಲಿ ಬೆಂಗಳೂರು ದೊಡ್ಡ ವ್ಯಾಪಾರ ಕೇಂದ್ರವಾಗಿ ಹೋಗ್ತದೆ. ಇನ್ನು Bangalore ಕೋಟೆ, ಅದು Bangalore ಫೋರ್ಟ್ ಕೂಡ ಕಟ್ಟಿದಂತಹ ಹಿರಿಯ ಕೆಂಪೇಗೌಡರು ಈ ಬೆಂಗಳೂರು ಕೋಟೆಯ ಮಧ್ಯಭಾಗದಲ್ಲಿ ಒಂದು ಕಲ್ಯಾಣಿಯನ್ನು ಕೂಡ ಕಟ್ಟಿಸ್ತಾರೆ. ಅದೊಂದು ಸುಂದರವಾದ ಕಲ್ಯಾಣಿ. ಇವತ್ತಿಲ್ಲ, ಯಾಕಂದರೆ ಅದೇ ಜಾಗದಲ್ಲಿ ತಲೆ ಎತ್ತಿರೋದು ಇವತ್ತಿನ ಸಿಟಿ ಮಾರ್ಕೆಟ್. ವ್ಯಾ ವ್ಯವಸಾಯದ ಅಭಿವೃದ್ಧಿಗೆ ಸಾಕಷ್ಟು ಕೆರೆಗಳ ನಿರ್ಮಾಣ ಮಾಡ್ತಾರೆ. ತಮ್ಮ ಕುಲದೇವತೆಯಾದ ಕೆಂಪಮ್ಮ ದೇವಿಯ ಹೆಸರಿನಲ್ಲಿ ಕೆಂಪಾಹುತಿ ಕೆರೆ. ಇನ್ನು ಈ ಬೆಂಗಳೂರಿನಲ್ಲಿ ಸದಾ ಧರ್ಮ ನೆಲೆಸಿರಬೇಕು ಅನ್ನುವ ಕಾರಣಕ್ಕೆ ಧರ್ಮಾಂಬುದಿ ಕೆರೆ. ಹೀಗೆ ದೂರದೃಷ್ಟಿ ಬಹಳ ಇತ್ತು ಹಿರಿಯ ಕೆಂಪೇಗೌಡರಿಗೆ. ಸಂಪಂಗಿ ಕೆರೆ ಕೂಡ ಇವರ ಕಾಲದಲ್ಲೇ ನಿರ್ಮಾಣ ಆಗಿತ್ತು. ಕುಡಿಯೋದಕ್ಕೆ ಯೋಗ್ಯವಾದಂತಹ ನೀರು ಸಿಗ್ತಾ ಇದ್ದದ್ದು ಇದೇ ಸಂಪಂಗಿ ಕೆರೆಯಿಂದ. ಅದರ ಬದಿಯಲ್ಲೇ ಸಾಕಷ್ಟು ಗದ್ದೆ, ಹೊಲ ಇವೆಲ್ಲವೂ ಇತ್ತು. ಆದರೆ ಈಗಿಲ್ಲ, ಯಾಕೆಂದರೆ ಈಗ ಅದೇ ಜಾಗದಲ್ಲಿ ತಲೆ ಎತ್ತಿರೋದು ಸಂಪಂಗಿ ಸಾರಿ, ಈಗ ಎತ್ತಿರುವುದು ರಾಮನಗರ. ಇನ್ನು ಜಗತ್ಪ್ರಸಿದ್ಧ ಬೆಂಗಳೂರು ಕರಗಕ್ಕೂ ಹಿರಿಯ ಕೆಂಪೇಗೌಡರಿಗೂ ಇರುವ ಸಂಬಂಧ ಏನು ಅಂತ ನೋಡೋಣ. ಬೆಂಗಳೂರು ಸ್ಥಾಪನೆ ಮಾಡಿದಂತಹ ಹಿರಿಯ ಕೆಂಪೇಗೌಡರು, ಇವರ ಕಾಲದಲ್ಲಿ ಬೆಂಗಳೂರು ಹಾಗೂ ಸುತ್ತಮುತ್ತಲು ವ್ಯವಸಾಯಕ್ಕೆ ಬಹಳ ಪ್ರಾಧಾನ್ಯತೆ ಇರ್ತಾ ಇತ್ತು. ವಿಶೇಷವಾಗಿ ಅಂಥವರಿಗೆ ಕೆಂಪೇಗೌಡರಿಂದ ನೆರವು ಸಹ ಸಿಗ್ತಾ ಇತ್ತು. ಇವರಲ್ಲಿ ಸಿಗಳರು ಅನ್ನುವ ಪಂಗಡದವರು. ಇವರು ಕೈತೋಟ ಮಾಡುವುದರಲ್ಲಿ ಬಹಳ ನಿಸ್ಸೀಮರು. ತೋಟಗಾರಿಕೆಯಲ್ಲಿ ಎತ್ತಿದ ಕೈಯಾದ್ದರಿಂದ ಇವರನ್ನು ಇವರನ್ನು ಕೈಯಾಗಿದ್ದಂತಹ ಸಿಗಳರನ್ನು ವನಿಕು ವನ್ನಿಕುಲ ಕ್ಷತ್ರಿಯರು ಅಂತ ಕೂಡ ಕರಿತಾ ಇದ್ರು. ಹಿರಿಯ ಕೆಂಪೇಗೌಡರು ಇವರಿಗೆ ಅಂತ ಒಂದು ಜಾಗವನ್ನು ಬಿಟ್ಟುಕೊಡ್ತಾರೆ ಬೆಂಗಳೂರಲ್ಲಿ, ಅದುವೇ ಸಿಗಳರಪೇಟೆ. ಈ ಪಂಗಡದವರು ಹಿಂದೆ ಶ್ರೀರಾಮನ ಸೈನಿಕರಾಗಿದ್ದು ದೇಶಕ್ಕೆ ಸೇವೆ ಸಲ್ಲಿಸಿದ್ದರು ಅನ್ನುವ ಪ್ರತೀತಿ ಇದೆ. ಇವರು ಪ ಪಾಂಡವರ ಆರಾಧಕರು ಕೂಡ ಹೌದು. ಇವರಿಗಾಗಿಯೇ ನಿರ್ಮಾಣವಾಗ್ತದೆ ಬೆಂಗಳೂರಿನ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಅಂದಿನಿಂದ ಶು ಶುರುವಾಗ್ತದೆ ಜಗತ್ಪ್ರಸಿದ್ಧ ಬೆಂಗಳೂರು ಕರಗ. ಇವತ್ತಿಗೂ ಸಹ ಇದೇ ಪಂಗಡದವರು ಅಂದರೆ ವನಿಕುಲ ಶಕ್ ಕ್ಷತ್ರಿಯರು ಅಥವಾ ಸಿಗಳರು ಈ ಬೆಂಗಳೂರು ಕರಗವನ್ನು ಬಹಳ ಭಕ್ತಿಯಿಂದ ಆಚರಿಸುತ್ತಾರೆ. ಚೈತ್ರ ಮಾಸದ ಹುಣ್ಣಿಮೆಯ ದಿನ ಈ ಶಕ್ತಿ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಕರಗ ಹಾಗೂ ಕೆಂಪೇಗೌಡರಿಗೆ ಇರುವ ಸಂಬಂಧ ಎಂತ ಅಂತ ಗೊತ್ತಾಯ್ತಲ್ಲ. ಬೆಂಗಳೂರು ಕಟ್ಟಿದಂತಹ ಇದೇ ಕೆಂಪೇಗೌಡರು ಬೆಂಗಳೂರಿನ ಈ ಒಂದು ಏರಿಯಾ ಖುದ್ದಾಗಿ ಅವರೇ ನಿಂತು ನಿರ್ಮಾಣ ಮಾಡ್ತಾರೆ. ಅದುವೇ ಬಸವನಗುಡಿ. ಇಲ್ಲಿ ದೊಡ್ಡ ಗಣಪತಿ ಇರ್ಬೋದು, ನಂದಿ ಹಾಗೂ ಅಲ್ಲೇ ಹಿಂದೆ ಇರುವಂತಹ ಹನುಮಂತ ಇರ್ಬೋದು, ಇನ್ನು nammabengaluru ಗವಿ ದೇವಸ್ಥಾನ, ಈ ಎಲ್ಲವೂ ಕೆಂಪೇಗೌಡರ ಕನಸು ಮತ್ತು ಅವರೇ ಇದನ್ನು ಸಾಕಾರಗೊಳಿಸಿದ್ದು. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.